ಓಂ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಎಲ್ಲರಿಗೂ ಶುಭವಾಗಲಿ. ಹನುಮಂತ ಜಯಂತಿಯ ದಿವ್ಯ ಮಹೋತ್ಸವದ ಶುಭಾಶಯಗಳು. ಇವತ್ತು ಏನಪ್ಪ ವಿಶೇಷಪ್ಪ ಅಂದರೆ ಹನುಮಂತ ಜಯಂತಿ ಅಂದರೆ ಹನುಮಂತ ದೇವರು ಭೂಲೋಕಕ್ಕೆ ಆಂಜನೇಯ ಗರ್ಭಸಂಭೂತರಾಗಿ ಬಂದಿರುವಂತಹ ದಿವ್ಯ ಮಹೋತ್ಸವದ ದಿನ. ಇದಕ್ಕೆ ಶಾಸ್ತ್ರೋಕ್ತವಾದ ಒಂದು ವಚನವೂ ಇದೆ. ಏನಪ್ಪ ಅಂತ ಹೇಳಿದ್ರೆ, ವೈಶಾಖ ಕೃಷ್ಣ ಪಕ್ಷೇತು ದಶಮ್ಯಾಂ ಪೂರ್ವಭಾದ್ರಸ್ತತ ವೈದ್ರುತಿ ಯುಕ್ತೇನ ಚ ಮಂದವಾಸೇರ ಜನ್ಮಿತಂ ಅಂತ ವೇದಶಾಸ್ತ್ರಗಳಲ್ಲೇ ಉಲ್ಲೇಖನ ಇದೆ. ಇದನ್ನು ರಾಮಾಯಣದಲ್ಲಿ ವಾಲ್ಮೀಕಿರು ಕೂಡ ಬರೆದಿದ್ದಾರೆ. ನಮ್ಮ ಭಾರತೀ ತೀರ್ಥರು ಕೂಡ ಇದನ್ನೇ ಪ್ರತಿಪಾದನೆಯಾಗಿ ಶೃಂಗೇರಿ ಜಗದ್ಗುರುಗಳು ಕೂಡ ಇದನ್ನು ಆಮೋದನೆ ಮಾಡಿ ವಿಶೇಷವಾಗಿ ಗುರುಗಳ ಒಂದು ಅಪ್ಪಣೆ ಮೇರೆಗೆ ಇಲ್ಲಿ ವಿಶೇಷವಾಗಿ ಈ ಕೈಂಕರ್ಯವನ್ನು ಮಾಡ್ತಾ ಇದ್ದೀವಿ. ಆದ್ದರಿಂದ ಎಷ್ಟೋ ಹನುಮಾನ್ ಜಯಂತಿಗಳನ್ನು ನಾವು ಮಾಡ್ತಾ ಇರ್ತೀವಿ. ಚೈತ್ರ ಮಾಸ ದಿವಸ ಮಾಡ್ತೀವಿ, ಅದು ಹನುಮದ್ ವ್ರತ ಅಂತ. ಮತ್ತು ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಧನುರ್ಮಾಸ ಅಂದರೆ ಮಾರ್ಗಶಿರ ಮಾಸದಲ್ಲಿ ಮಾಡ್ತಾರೆ, ಅದು ಕೂಡ ಹನುಮದ್ ವ್ರತವೇ ಅಂತ ಕರಿತೇವೆ. ಶಾಸ್ತ್ರದಲ್ಲಿ ಪಂಚಾಂಗದಲ್ಲಿ ಕೂಡ ಉಲ್ಲೇಖವೇ ಆಗಿರುತ್ತೆ, ಹನುಮದ್ ವ್ರತ ಅಂತಲೇ ಬರೆದಿರ್ತೀವಿ ನಾವು. ವಂಟಕೋಪಲ್ ಪಂಚಾಂಗದಲ್ಲಿ ಸಶಾಸ್ತ್ರೀಯವಾಗಿ ಬರೆದಿರುತ್ತೆ, ಹನುಮದ್ ವ್ರತಂ ಅಂತ ಬರೆದಿರುತ್ತೆ ಚೈತ್ರ ಮಾಸದ ದಿವಸ. ಅದರಿಂದ ಚೈತ್ರ ಮಾಸದಲ್ಲಿ ಬರೋದು ಹನುಮದ್ ವ್ರತವೇ. ಆದರೆ ವೈಶಾಖ ಕೃಷ್ಣ ದಶಮೀಂ ಯುಕ್ತೇನ ಅಂತ ಹೇಳಿರೋದ್ರಿಂದ ಅದರಲ್ಲೂ ಕೂಡ ಪೂರ್ವಾಭಾದ್ರಯುಕ್ತವಾಗಿ ಬಂದರೆ ಅವತ್ತು ಮಾತ್ರವೇ ಹನುಮನ್ ಜಯಂತಿ ಅಂತ ಶಾಸ್ತ್ರ ಸಮ್ಮತವಾದ್ದರಿಂದ ನಾವಿವತ್ತು ವಿಶೇಷವಾಗಿ ಸ್ವಾಮಿಗೆ ಪ್ರೀತಿಯಾದಂತಹ ಮಧು ಅವನಿಗೆ ಬಹಳ ಇಷ್ಟ ಜೇನು ಅಲ್ವಾ, ಅದರಿಂದ ಅವನಿಗೆ ಜೇನುತುಪ್ಪದ ಅಭಿಷೇಕವನ್ನು ಮಾಡಿ ಜೇನುತುಪ್ಪದ ಹೋಮವನ್ನು ಮಾಡಿ ಸ್ವಾಮಿಗೆ ಮನ್ನಿ ಸೂಕ್ತ ಪಾರಾಯಣ ಪೂರ್ವಕವಾಗಿ ಹೋಮಗಳನ್ನು ಹವನಗಳನ್ನು ಪ್ರಾತಃ ಕಾಲದಿಂದ ಗೋಪೂಜೆ ಮುಖಾಂತರವಾಗಿ ಪರಿಪೂರ್ಣವಾದಂಥ ಎಲ್ಲ ವೈದಿಕ ಕಾರ್ಯಕ್ರಮಗಳನ್ನು ನೆರವೇರಿಸಿ ಈಗ ಭಕ್ತಾದಿಗಳಿಗೆಲ್ಲವೂ ತೀರ್ಥಪ್ರಸಾದವನ್ನು ಹಂಚಲಾಗಿದೆ. ತಾವೆಲ್ಲರೂ ಕೂಡ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ ಆಂಜನೇಯ ಸ್ವಾಮಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ಪರಮಾತ್ಮನಲ್ಲಿ ನಾವೆಲ್ಲ ವಿನಂತಿಸ್ತೀವಿ, ಪ್ರಾರ್ಥನೆ ಮಾಡೋಣ. ಕೃಷ್ಣಾರ್ಪಣಮಸ್ತು. ಹರಿ ಓಂ.
ಹರ ನಮಃ ಪಾರ್ವತಿ ಪತಯೇ. ಇಂದಿರಾರಮಣ ಗೋವಿಂದ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ ಶ್ರೀರಾಮನಾಮವರಾನನ ಓಂ ನಮ ಇತಿ. ಮನೋಜಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಮನಸಾ ಸ್ಮರಾಮಿ ಶ್ರೀರಾಮದೂತಂ ಶಿರಸಾ ನಮಾಮಿ. ಇಲ್ಲಿ ಕೋದಂಡಪುರಿ ಶ್ರೀ ಪ್ರಸನ್ನ ಸಂಜೀವಿನಿ ಆಂಜನೇಯ ಸ್ವಾಮಿ ಅಂತ ದೇವರ ಹೆಸರು. ಇದ್ರ ಪ್ರತೀತಿ ಏನು ಅಂತಂದರೆ, ಶ್ರೀರಾಮದೇವರು ಯುದ್ಧಕ್ಕೆ ಹೋದಾಗ ಲವಾಕುಶರ ಮೇಲೆ ಯುದ್ಧಕ್ಕೆ ಹೋದಾಗ ಅವಂತಿಕಾಪುರದಲ್ಲಿ ಹೋಗ್ತಾರೆ ಯುದ್ಧಕ್ಕೆ. ಯುದ್ಧಕ್ಕೆ ಹೋಗೋಕ್ಕೆ ಮುಂಚೆ ಕೋದಂಡಪುರ ಅಂತ ಈಗಿನ ಯಲ್ದೂರು ಅಂತ ಕ್ಷೇತ್ರ ಇದೆಯಲ್ಲ, ಅದು ಕೋದಂಡಪುರ ಅಂತ. ಅಲ್ಲಿ ಈ ಬಂಡೆ ಮೇಲೆ ಸ್ವಾಮಿ ಮಲಗಿದ್ರು ಅನ್ನೋ ಪ್ರತೀತಿ. ಇದನ್ನು ನಮಗೆ ಹೇಳಿದ್ದು, ಈ ಥರ ಇದೆ ಅಂತ ಹೇಳಿದ್ದು ವಿಶ್ವಪ್ರಿಯ ತೀರ್ಥರು ಅಂತ ಅಂದ್ಬಿಟ್ಟು 96 ವರ್ಷದ ಬಿಡಿ ಸನ್ಯಾಸಿಗಳು ಹೇಳಿದ್ದು. ಅವ್ರ ಮೇರೆಗೆ ನಾವು ಈ ದೇವರನ್ನು ಹುಡುಕಿದ್ವಿ. ಹುಡುಕಿದಾಗ ಇಲ್ಲೊಂದು ಕಡೆ ಇತ್ತು.
ಎಲ್ಲಿ?
ಇಲ್ಲ, ಇಲ್ಲಿ ಒಂದು ಜಾಗದಲ್ಲಿ ಒಂದು ತೋಟದಲ್ಲಿ ಇತ್ತು. ಅಲ್ಲೇನು ಪೂಜೆ ಎಲ್ಲ ಏನು ನಡೀತಾ ಇರಲಿಲ್ಲ. 14-15 ವರ್ಷದಿಂದ ಹಂಗೆ ಇತ್ತು. ಆಮೇಲೆ ಅದನ್ನು ತಂದು ಇಲ್ಲಿ ಸ್ಥಾಪನೆ ಮಾಡಿದ್ಮೇಲೆ ಈ ಏರಿಯಾ ಎಲ್ಲ ಇಂಪ್ರೂವ್ಮೆಂಟ್ ಆಯಿತು. ಪ್ಲಸ್ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ ಇವಾಗ ಈ ಸ್ವಾಮಿ ದಯದಿಂದ.
ಇದು ಕೋದಂಡರಾಮಪುರಿ ಅಂದರೆ ಎಲ್ಲೂರು ಹತ್ರ ಇರೋದು.
ಆ ಯಲ್ದೂರನ್ನು ಕೋದಂಡಪುರಿ ಅಂತ ಅಂತಾರೆ ಆಗಿನ ಇತಿಹಾಸದಲ್ಲಿ. ಆದ್ದರಿಂದ ಅಲ್ಲಿಂದ ದೇವರು ಬಂದಿರೋದ್ರಿಂದ ಇದನ್ನು ಕೋದಂಡಪುರಿ ಪ್ರಸನ್ನ ಸಂಜೀವಿನಿ ಆಂಜನೇಯ ಸ್ವಾಮಿ ಅಂತ ಕರೀತಾರೆ.
ಇಲ್ಲಿನ ವಿಶೇಷ ಪೂಜೆಗಳು
ಇಲ್ಲಿ ವಿಶೇಷ ಪೂಜೆಗಳು ಅಂದರೆ ವಾರ ಪೂಜೆಗಳಿದೆ. ಮತ್ತು ವಾರ ಪೂಜೆಗಳು ಅಂತಂದರೆ ಒಂದು ಶ್ರೀರಾಮನವಮಿ ದಿವಸ ತುಂಬ ಚೆನ್ನಾಗಿ ಪೂಜೆ ನಡೆಯುತ್ತೆ. ಮತ್ತು ಇನ್ನೊಂದು ವಾರ್ಷಿಕೋತ್ಸವ ನಡೆಯುತ್ತೆ. ಮತ್ತು ಇವಾಗ ಹನುಮ ಜಯಂತಿ ಅಂತ ಅಂದ್ಬಿಟ್ಟು ಎಲ್ಲರೂ ಹನುಮದ್ ವ್ರತ ಮಾಡ್ತಾರೆ. ಅದನ್ನು ನಾವು ಹನುಮದ್ ಜಯಂತಿ ದಿವಸನೇ ಮಾಡ್ತೀವಿ. ಹನುಮಂತ ಇವತ್ತು ಶನಿವಾರ ವಿಶೇಷವಾಗಿ ಬಂದಿರೋದ್ರಿಂದ, ಅವರೇ ಹುಟ್ಟಿರೋ ದಿವಸ ಬಂದಿರೋದ್ರಿಂದ ಇನ್ನೂ ವಿಶೇಷವಾಗಿ ಪೂಜೆ ನಡೀತಾ ಇದೆ ಇವತ್ತು.
ಏನು ಕಾರ್ಯಕ್ರಮ ಇತ್ತು ಇವತ್ತು?
ಇವತ್ತು
ಏನು ಕಾರ್ಯಕ್ರಮ?
ಬೆಳಗ್ಗೆ ಏನು ಕಾರ್ಯಕ್ರಮ ಆಯಿತು?
ಬೆಳಗ್ಗೆಯಿಂದ ಬೆಳಗ್ಗೆ ಕಳಶ ಸ್ಥಾಪನೆ ಆಯಿತು. ಕಳಶ ಸ್ಥಾಪನೆ, ಮಹಾಗಣಪತಿ ಪೂಜೆ, ಪುಣ್ಯಾಹ ಕಳಶ ಸ್ಥಾಪನೆ, ಮತ್ತು ನವಗ್ರಹ ಪೂಜೆ, ಮತ್ತು ಮನ್ಯು ಸೂಕ್ತವಾಗಿ ದೇವರಿಗೆ ಹೋಮ ನಡೀತು. ಮತ್ತು ಧ್ವಜಸ್ತಂಭ ನೂತನವಾಗಿ ಪ್ರತಿಷ್ಠಾಪನೆ ಆಯಿತು. ಪ್ರತಿಷ್ಠಾಪನೆ ಆಗಿ ಮಹಾದೇವರಿಗೆ ರುದ್ರಾಭಿಷೇಕ ಮತ್ತು ಪೂರ್ಣಾಭಿಷೇಕ ಎಲ್ಲ ರುದ್ರಾಭಿಷೇಕ ಆಯಿತು. ರುದ್ರಾಭಿಷೇಕ ಮತ್ತು ಪೂರ್ಣ ಕುಂಭಾಭಿಷೇಕ ಆಯಿತು. ಆಮೇಲೆ ಎಲ್ಲ ಏನೇನು ಶಾಸ್ತ್ರವಾಗಿ ಏನು ಬರುತ್ತೋ ಷೋಡಶಾಸ್ತ್ರವಾಗೂ ಪೂಜೆ ವಿಧಾನ ಮುಗೀತು. ಇವಾಗ ಪ್ರಸಾದ ವಿನಿಯೋಗ ಇರುತ್ತೆ ಭಕ್ತಾದಿಗಳಿಗೆ.
ಓಕೆ, ಇಲ್ಲಿ ಯಾವಾಗ ಯಾವಾಗ ಬೇಡ್ಕೊಂಡಾಗೆಲ್ಲ?
ತುಂಬ ಜನಕ್ಕೆ ನಾವೇ ನಿದರ್ಶನ. ನಮಗೂ ತುಂಬ ಲೇಟಾಗಿ ಮ್ಯಾರೇಜ್ ಆಯಿತು. ಮ್ಯಾರೇಜ್ ಆದಮೇಲೆ ನಮಗೆ ಇವಾಗ ಮಗುನೂ ಆಗಿದೆ, ಗಂಡು ಮಗುನೂ ಆಗಿದೆ. ಇಲ್ಲಿ ತುಂಬ ಜನ ಬಂದಿದ್ದಾರಲ್ಲ, ಅವರನ್ನೇ ಕೇಳಿ, ಅವರೇ ಹೇಳ್ತಾರೆ.
ಎಷ್ಟು ವರ್ಷದ ಗುಡಿ?
ಇದು 9 ವರ್ಷ ಆಯಿತು ಸ್ಥಾಪನೆ ಆಗಿ, ಇದು 9ನೇ ವರ್ಷ ನಡೀತಾ ಇದೆ.
ವಾರ್ಷಿಕೋತ್ಸವ?
ಹೌದು. ದೇವರು, ಮೂಲ ದೇವರು ಬಂದು ಎಷ್ಟು ವರ್ಷ ಅಂತ ಹೇಳೋಕೆ ಇದಿಲ್ಲ.
ಬಟ್ ಅದು ಯಾವ್ದು ಗೊತ್ತಿಲ್ಲ.
ಯಾವ ಕಾಲದ್ದೋ ಗೊತ್ತಿಲ್ಲ. ಅದು ಬರೀ ಬಂಡೆ ಇದ್ದಿದ್ದು. ದೇವರು ಇವಾಗ ಸ್ವಲ್ಪ ಚೆನ್ನಾಗಿ ಮೂಡಿ ಬರ್ತಾ ಇದೆ.
ಓಕೆ.